ಫಂಕ್ಷನ್ ಎಲ್ಲ ಆಗಿ ಇವಾಗ ನಾವು ಏರ್ಪೋರ್ಟಿಗೆ ಇದ್ದೇವೆ ಮಕ್ಕಳಿಗೆ ಗೊತ್ತಿಲ್ಲ ನಾವು ಏರ್ಪೋರ್ಟಲ್ಲಿ ಟ್ರಾವೆಲ್ ಮಾಡೋದಂತ ಅವರಿಗೆ ಬಸ್ ತಾನು ಹೇಳಿದ್ದೇನೆ ಬಟ್ ಇವಾಗ ಗೊತ್ತಾಯಿತು ನಮಗೆ ಅಂದರೆ ಅಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ಎಲ್ಲವಿಲ್ಲ ಅಂತೆ ಪುಣೆ ಏರ್ಪೋರ್ಟಲ್ಲಿ ಅದಕ್ಕೋಸ್ಕರ ಆ ವೀಡಿಯೋ ತೆಗಿಲಿಕ್ಕೆ ಆಗುತ್ತಿಲ್ಲ ಬಟ್ ಇವಾಗ ರಿವೀಲ್ ಅಂತ ಇರ್ತೇನೆ ನೋಡುವ ಏಕೆ ರಿಯಾಕ್ಟ್ ಮಾಡ್ತಾರೆ ಅಂತ दा एयरपोर्ट के होगता इत्तेवे अदो mm. डिफेंस एयरपोर्ट अंत आदकोसकर यला विला अंत फोटो वीडियोस mm. ललो वी यू हैव अ सरप्राइज ओके गेस व्हाट आई डोंट नो इट बस या वी आर ट्रैवलिंग बाय एयरबस बस अप्लाय जापान ह Did you that one? No not that one. What? We're travelling by bus. Bus yeah. That is the surprise? Yes. There's a twist in that. Mm -hmm. See whether you can see bus stand or bus station. What is this place? Wait, wait. A bus? Yeah, that's what. Wait. Which bus you want to travel? VRL. We are... VRL. We are... What about you, Lala? Which bus? VRL. Are... VRL? Yeah. I want AC. AC? No. You don't want AC. You don't want AC. But there <laughs> is AC. A means easy. Yeah, but there is something so else. The surprise is something else. Going. Huh? Growing. Yes, going. Quiet. Sleeping. Sitting way, sitting way. What? All right, eh? On it, Molane. We are the mall? We are the one. Huh? Look there, Ian. What is that? Look there. What is that? Land. Oh, what is that? See. Where are we? Bus stand. Oh, bus stand? This is bus stand. See properly, what is that? See fast, what is that? Land. Oh, which is this place? Ha, ah, hey Yes. Mm -hmm. This is a surprise. We are going in this. Yes. Yay! I love Oh. Yay! Oh, Sunny. Me, Euro Yay! Hey, Sunny. Me, Euro Thank you. Kale. Thank you. Oh. Surprise. Euro planner chame. surprise sorpresa surprise! ah. Yay. Uh, safety. Oh, safety tummy. Okay. Yeah! Safety. Huh? Safety is Okay. Are you happy? Yes. Excited? Your first flight. I like so much. Mm. Okay. 一路。<Yeah. S 2> ನನ್ನ ಮಕ್ಕಳಿಗೆ ಫ್ಲೈಟ್ ಎಕ್ಸ್ಪೀರಿಯೆನ್ಸ್ ಫಸ್ಟ್ ಟೈಮ್ ಅಂದರೆ ಅವರು ಏರೋಪ್ಲೇನಲ್ಲಿ ಫಸ್ಟ್ ಟೈಮ್ ಟ್ರಾವೆಲ್ ಮಾಡೋದು ಅವರ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಕೇಳ್ತೇನೆ ಹೌ ವಾಸ್ ಯು ಎಕ್ಸ್ಪೀರಿಯೆನ್ಸ್ ನೈಸ್ ಡಿಡ್ ಯು ಎಂಜಾಯ್ ಎಸ್ ವೆ ಯು ಸ್ಕೇಟ್ ನೋ ದೆನ್ ಹೌ ಡಿಡ್ ಯು ಫೀಲ್ ಹ್ಯಾಪಿ ದೆನ್ ಡು ಫೀಲ್ ಬೋರಿಂಗ್ ಐ ಎಂಜಾಯ್ ಡಿಡ್ ಯು ಫೀಲ್ ಬೋರ್ಡ್ ಎಸ್ ಐ ನೋ ಸ್ವಲ್ಪ ಬೋರಿಂಗ್ ಅನಿಸ್ತು ಅವರಿಗೆ ಅಂದ್ರೆ ಕೂತ್ಕೊಂಡೇ ಇರಬೇಕಲ್ಲ ಅದಕ್ಕೋಸ್ಕರ ಸ್ವಲ್ಪ ಅವರಿಗೆ ಬೋರ್ ಆಗ್ತಾ ಇತ್ತು ಕೂತಲ್ಲೇ ಕೂತ್ಕೊಂಡು ಆ ಕಡೆ ಈ ಕಡೆ ಎಲ್ಲ ಹೋಗ್ಲಿಕ್ಕೆ ಇಲ್ಲ ಸ್ವಲ್ಪ ಅವ್ರಿಗೆ ಬೋರ್ ಫೀಲ್ ಆಯಿತು ರೆಡ್ ಕಲರ್

ದೆನ್ ಹೌ ವಸ್ ಯೋರ್ ಫೀಲಿಂಗ್ ಡಿಫ್ರೆಂಟ್ ಅವನಿಗೆ ಪುನಃ ಏರೋಪ್ಲೇನಲ್ಲಿ ಟ್ರಾವೆಲ್ ಮಾಡಲಿಕ್ಕೆ ಬೇಕಂತೆ ಅದೇ ನಮ್ಮ ಫ್ಲೈಟ್ ಪುಣೆಯಿಂದ ಬ್ಯಾಂಗ್ಳೂರ್ಗೆ ಫೋರ್ ಫಿಫ್ಟಿ ಫೈವ್ಗೆ ಇತ್ತು ಮತ್ತೆ ನಮಗೆ ಮೇಲ್ ಬಂತು ಫ್ಲೈಟ್ ಡಿಲೇ ಆಗಿದೆ ಫೈವ್ ಫಿಫ್ಟಿ ಫೈಗೆ ಅಂತ ಸ್ವಲ್ಪ ಆದಮೇಲೆ ಪುನಃ ಮೇಲೆ ಬಂತು ಫ್ಲೈಟ್ ಇನ್ನೂ ಕೂಡ ಡಿಲೇ ಆಗಿದೆ ಸಿಕ್ಸ್ ಟೆನ್ನಿಗೆ ಅಂತ ಹಾಗೆ ಫ್ಲೈಟ್ ಸಿಕ್ಸ್ ಟೆನ್ಗೆ ಹೊರಟು ಬ್ಯಾಂಗ್ಳೂರಿಗೆ ನಾವು ಸೆವೆನ್ ಟೆನ್ ಸೆವೆನ್ ಫಿಫ್ಟೀನ್ಗೆ ರೀಚ್ ಆಗಬೇಕಿತ್ತು ಬಟ್ ನಾವು ರೀಚ್ ಆದದ್ದು ಏಯ್ಟ್ ಓ ಕ್ಲಾಕ್ ಹಾಗೆ ಯಾಕೆಂದರೆ ನಮಗೆ ಒಂದು ಹಾಫ್ ಆನ್ ಅವರ್ ಅಷ್ಟು ಏರ್ ಟ್ರಾಫಿಕ್ಕಿಂಗ್ ಪ್ರಾಬ್ಲಮ್ ಇದ್ದ ಕಾರಣ ಪ್ಲೇನ್ ಅಲ್ಲಿ ತಿರುಗ್ತಾ ಇತ್ತು ಅದಕ್ಕೋಸ್ಕರ ನಾವು ರೀಚ್ ಆಗುವ ತುಂಬ ಲೇಟ್ ಆಯಿತು ನಾವಿವಾಗ ಬ್ಯಾಂಗ್ಳೂರ್ ರೀಚ್ ಆದ್ವಿ ನಮ್ಮ ಫ್ಲೈಟ್ ಡಿಲೇ ಆಯಿತು ಆಫ್ ಆಗುವಾಗಲೇ ಡಿಲೇ ಆಯಿತು ಒನ್ ಅವರ್ ಡಿಲೇ ಆಗಿ ಮತ್ತು ಪುನಃ ಏರ್ ಟ್ರಾಫಿಕ್ ಪ್ರಾಬ್ಲಮ್ ಇದ್ದ ಕಾರಣ ಎ ಟಿ ಸಿಯಿಂದ ಪರ್ಮಿಷನ್ ಸಿಗದ ಕಾರಣ ಫ್ಲೈಟ್ ಡಿಲೇ ಆಯಿತು ಅದಕ್ಕೋಸ್ಕರ ನಮಗೆ ಬ್ಯಾಂಗ್ಳೂರ್ ಏರ್ಪೋರ್ಟಲ್ಲಿ ಖಾಲಿ ಒನ್ ಅವರ್ ಸಿಕ್ತು ಹಾಗಾಗಿ ನಾವು ಏರ್ಪೋರ್ಟಲ್ಲಿ ಲೈಟ್ ಡಿನ್ನರ್ ಮಾಡಿದ್ವಿ

ಫೈನಲಿ ಪುಣೆ ಟ್ರಿಪ್ ಆಯಿತು ಇವಾಗ ಮ್ಯಾಂಗ್ಲೂರ್ ಏರ್ಪೋರ್ಟಲ್ಲಿದ್ದೇವೆ ಮ್ಯಾಂಗ್ಳೂರ್ ರೀಚ್ ಆದ್ವಿ ತುಂಬ ಒಳ್ಳೆಯದಾಯಿತು ಟ್ರಿಪ್ಪು ಈ ವಿಡಿಯೋ ಎಲ್ಲ ನಿಮಗೆ ಲೈಕ್ ಆಗಿದೆ ಅಂತ ಅಂದ್ಕೊಳ್ತೇನೆ ಲೈಕ್ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು ಆಲ್ ಫಾರ್ ವಾಚಿಂಗ್